ಮೂಡಣದಲ್ಲಿ ಮೂಡಿದ ನೇಸರ, ಮೂಡಣದಲ್ಲಿ ಮೂಡಿದ ನೇಸರ, ಬಣ್ಣದ ಆಟವ ಆಡುವನು, ಬಣ್ಣದ ಆಟವ ಆಡುವನು. ಬೆಳ್ಳಂಬೆಳ್ಗೆ ಆಗಸದಲ್ಲಿ, ಬೆಳ್ಳಂಬೆಳ್ಗೆ ಆಗಸದಲ್ಲಿ, ಓ ಕುಳಿ ನೀರನು ಚೆಲ್ಲುವನು, ಓ ಕುಳಿ ನೀರನು ಚೆಲ್ಲುವನು. ಕಿರಣದ ಕುಂಚವ ಅದು ತಲದರಲಿ, ಕಿರಣದ ಕುಂಚವ ಅದು ತಲದರಲಿ, ತರತರ ರಂಗನು ಕಲೆಸುವನು, ತರತರ ರಂಗನು ಕಲೆಸುವನು. ಭೂಮಿಗೆ ಬಣ್ಣವ ಬಳಿಯುವನು, ಭೂಮಿಗೆ ಬಣ್ಣವ ಬಳಿಯುವನು, ಲೋಕವ ಬಣ್ಣದಿ ಬೆಳಗುವನು, ಲೋಕವ ಬಣ್ಣದಿ ಬೆಳಗುವನು. ಗರಿಗಳ ಬೀಚಿ ನಲಿಯುವ ನವಿಲು, ಗರಿಗಳ ಬೀಚಿ ನಲಿಯುವ ನವಿಲು, ಮಗುಚುವ ಅಲೆಗಳ ಬಾರಿ ಕಡಲು, ಮಗುಚುವ ಅಲೆಗಳ ಬಾರಿ ಕಡಲು. ಹಗಲಲ್ಲಿ ಕಾಣುವ ಗಗನದ ಬಯಲು, ಹಗಲಲ್ಲಿ ಕಾಣುವ ಗಗನದ ಬಯಲು, ಚೆಲುವನು ಚೆಲ್ಲೋ ನೀಲದ ಸೊಗಸು, ಚೆಲುವನು ಚೆಲ್ಲೋ ನೀಲದ ಸೊಗಸು. ಮರಗಿಡ ಬಳ್ಳಿಯ ಬಗೆ ಬಗೆಯ ಎಲೆಗಳು, ಮರಗಿಡ ಬಳ್ಳಿಯ ಬಗೆ ಬಗೆಯ ಎಲೆಗಳು, ಮಾಮರದಲ್ಲಿಹ ಮುದ್ದಿನ ಗಿಳಿಗಳು, ಮಾಮರದಲ್ಲಿಹ ಮುದ್ದಿನ ಗಿಳಿಗಳು. ತೊಂಡೆ ಅಲಸಂದೆ ಬೆಂಡೆ, ತೊಂಡೆ ಅಲಸಂದೆ ಬೆಂಡೆ, ಹಸಿರನು ಹೋದವು ನಾ ಕಂಡೆ, ಹಸಿರನು ಹೋದವು ನಾ ಕಂಡೆ. ಅಮ್ಮನು ಕೊಟ್ಟ ನೊರೆ ನೊರೆ ಹಾಲು, ಅಮ್ಮನು ಕೊಟ್ಟ ನೊರೆ ನೊರೆ ಹಾಲು, ಆ ಜನ ತಲೆಯ ಮಿರಿ ಮಿರಿ ಕೂದಲು, ಆ ಜನ ತಲೆಯ ಮಿರಿ ಮಿರಿ ಕೂದಲು, ಬಾನಲಿ ಹರವಿದ ಹತ್ತಿಯ ಮುಗಿಲು, ಬಾನಲಿ ಹರವಿದ ಹತ್ತಿಯ ಮುಗಿಲು, ಬಿಳಿ ಬಿಳಿ ಬಣ್ಣ ಹೌದಲ್ಲಣ್ಣ, ಬಿಳಿ ಬಿಳಿ ಬಣ್ಣ ಹೌದಲ್ಲಣ್ಣ. ಕುಣಿ ಕುಣಿದಾಡುವ ಕಣ್ಣಿನ ಗೊಂಬೆಯು, ಕುಣಿ ಕುಣಿದಾಡುವ ಕಣ್ಣಿನ ಗೊಂಬೆಯು, ಕಾಕಾ ಗೆಳೆಯ ಸುಂದರ ಕಾಗೆಯು, ಕಾಕಾ ಗೆಳೆಯ ಸುಂದರ ಕಾಗೆಯು, ಜೇನು ಕಳ್ಳ ಕಾಡಿನ ಕರಡಿ, ಜೇನು ಕಳ್ಳ ಕಾಡಿನ ಕರಡಿ, ಕರ್ರಗೆ ಕಪ್ಪು ಕಾಡಿಗೆ ಕಪ್ಪು, ಕರ್ರಗೆ ಕಪ್ಪು ಕಾಡಿಗೆ ಕಪ್ಪು. ಕೊಳದೊಳಗರಳಿದ ಚಂದದ ತಾವರೆ, ಕೊಳದೊಳಗರಳಿದ ಚಂದದ ತಾವರೆ, ಗಿಡದಲ್ಲಿ ಜೋಲುವ ಹಣ್ ಹಣ್ ಮೆಣಸು, ಗಿಡದಲ್ಲಿ ಜೋಲುವ ಹಣ್ ಹಣ್ ಮೆಣಸು, ರುಚಿ ರುಚಿ ಸೇಬು ರಸ ರಸ ಟೊಮ್ಯಾಟೊ, ರುಚಿ ರುಚಿ ಸೇಬು ರಸ ರಸ ಟೊಮ್ಯಾಟೊ, ಕೆಂಪು ಕೆಂಪು ಕಡುಗೆಂಪು, ಕೆಂಪು ಕೆಂಪು ಕಡುಗೆಂಪು. ಹೊಲದಲ್ಲಿ ತೂಗುವ ಜೋಳದ ತೆನೆಯು, ಹೊಲದಲ್ಲಿ ತೂಗುವ ಜೋಳದ ತೆನೆಯು, ಕೊನೆಯಲ್ಲಿ ಕಳಿತ ಬಾಳೆಯ ಹಣ್ಣು, ಕೊನೆಯಲ್ಲಿ ಕಳಿತ ಬಾಳೆಯ ಹಣ್ಣು.
ಸೂರ್ಯನ ಗೆಳತಿ ಸೂರ್ಯಕಾಂತಿ, ಸೂರ್ಯನ ಗೆಳತಿ ಸೂರ್ಯಕಾಂತಿ, ಅರಿಶಿಣ ಹಳದಿ ನೀನೇನಂತಿ, ಅರಿಶಿಣ ಹಳದಿ ನೀನೇನಂತಿ. ಬೆಟ್ಟದ ಸಾಲಿನ ನಡುವಿನ ಬಾನಲಿ, ಬೆಟ್ಟದ ಸಾಲಿನ ನಡುವಿನ ಬಾನಲಿ, ಕಾಮನ ಬಿಲ್ಲನು ಚಿತ್ರಿಸಿ ರವಿಯು, ಕಾಮನ ಬಿಲ್ಲನು ಚಿತ್ರಿಸಿ ರವಿಯು, ಪಡುವಣದಲ್ಲಿ ಇಳಿಯುವನು, ಪಡುವಣದಲ್ಲಿ ಇಳಿಯುವನು, ಬಣ್ಣದ ಸಂತೆಯ ಮುಗಿಸುವನು, ಬಣ್ಣದ ಸಂತೆಯ ಮುಗಿಸುವನು, ಬಣ್ಣದ ಸಂತೆಯ ಮುಗಿಸುವನು, ಬಣ್ಣದ ಸಂತೆಯ ಮುಗಿಸುವನು, ಬಣ್ಣದ ಸಂತೆಯ ಮುಗಿಸುವನು.